ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಜೋಳ ಮತ್ತು ನವಣೆ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡುತ್ತಿದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಜೋಳ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ 50 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಒಂದು ಕ್ವಿಂಟಲಿಗೆ 3600 ರೂಪಾಯಿ, ಹೆಚ್ಚಿನ ಬೆಲೆ 4650, ಮಧ್ಯಸ್ಥ ಬೆಲೆ 4025. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಜೋಳ 56 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2256, ಹೆಚ್ಚಿನ ಬೆಲೆ 2356, ಮಧ್ಯಸ್ಥ ಬೆಲೆ 2306. ಗದಗ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ 30 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 1827, ಹೆಚ್ಚಿನ ಬೆಲೆ 3893, ಮಧ್ಯಸ್ಥ ಬೆಲೆ 3003. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ 53 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2800, ಹೆಚ್ಚಿನ ಬೆಲೆ 3501, ಮಧ್ಯಸ್ಥ ಬೆಲೆ 3200. ಮಾನ್ವಿ ಮಾರುಕಟ್ಟೆಯಲ್ಲಿ ಇತರೆ ವೆರೈಟಿ ಜೋಳ ಇಲ್ಲಿ ಅತ್ಯಧಿಕವಾಗಿ 517 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2400, ಹೆಚ್ಚಿನ ಬೆಲೆ 2550, ಮಧ್ಯಸ್ಥ ಬೆಲೆ 2412. ರಾಯಚೂರು ಮಾರ್ಕೆಟಲ್ಲಿ ಬಿಳಿ ಜೋಳ 4000 ರೂಪಾಯಿ ರೇಟ್ ಎಂಬುದು ಬಿಳಿ ಜೋಳ ರೇಟು ನಡೆದಿದೆ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಬಿಳಿ ಜೋಳ 62 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2139, ಹೆಚ್ಚಿನ ಬೆಲೆ 4366, ಮಧ್ಯಸ್ಥ ಬೆಲೆ 2707. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4300. ಇನ್ನು ನವಣೆ ಬೆಲೆಗಳ ವಿವರಗಳು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ನವಣೆ ಇತರೆ ವೆರೈಟಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮೀಡಿಯಂ ಬೆಲೆ ಎಲ್ಲ ಬೆಲೆ ಬಂದು ನವಣೆ 3859 ರೂಪಾಯಿ ರೇಟ್ ಎಂಬುದು ರೇಟು ಹೋಗಿದೆ. ಇಲ್ಲಿ ನಾವು ಓವರಾಲ್ ಆಗಿ ಜೋಳ ಮತ್ತು ನವಣೆ ಬೆಲೆಗಳನ್ನು ಗಮನಿಸಿದರೆ ಅಂತಿಮವಾಗಿ ಜೋಳ ಬೆಲೆ ನೋಡಿದರೆ ಅತ್ಯಧಿಕವಾಗಿ 5,000 ರೂಪಾಯಿವರೆಗೂ ಗರಿಷ್ಠ ಬೆಲೆ ರೇಟು ಜೋಳ ನಡೆದಿದೆ, ಗರಿಷ್ಠವಾದ ರೇಟು. ಇನ್ನು ನವಣೆ ಬೆಲೆ 3,859 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಜೋಳ ಮತ್ತು ನವಣೆ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಬರುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ. ಆದಷ್ಟು ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಎಲ್ಲ ಸ್ನೇಹಿತರಿಗೂ ಮತ್ತು ರೈತ ಬಂಧುವರೆಲ್ಲರಿಗೂ ಈ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಮತ್ತು ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಆದಷ್ಟು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.